ನಮಸ್ಕಾರ ವೀಕ್ಷಕರೇ, ವಸುದೇವ ಕುಟುಂಬ ಸೀರಿಯಲ್ದು ಇವತ್ತಿನ ಅಪ್ಡೇಟ್ಸ್ ಏನು ಅಂತ ನೋಡೋಣ. ಫಸ್ಟ್ ಸೀನಲ್ಲಿ ಕುಮಾರ್ ಹತ್ರ ಯಾವುದೋ ವಿಷಯನ ಹೈಡ್ ಮಾಡ್ತಿದ್ಯಾ ಅಂತ ನಿತಿನ್ ಸ್ವಾತಿನ ಕ್ವಶನ್ ಮಾಡ್ತಾನೆ. ವಂಶಿ ಮ್ಯಾರೇಜ್ ಆಗಲ್ಲ ಅಂತ ಹೇಳಿದ್ದ, ಇವಾಗ ನೋಡಿದ್ರೆ ನೀನು ಇರೋ ಈ ಸಿಚುವೇಶನಲ್ಲಿ ಯಾರಿಗೂ ಹೇಳ್ದೆ ಕೇಳ್ದೆ ಹೇಗೆ ಮದುವೆ ಆಗ್ತಾನೆ, ನಂಬಕ್ಕೆ ಆಗ್ತಿಲ್ಲ, ಏನೇ ವಿಷಯ ಇದ್ರೂ ಹೇಳು ಅಂತ ನಿತಿನ್ ಸ್ವಾತಿನ ಕೇಳ್ತಾನೆ. ಸೆಕೆಂಡ್ ಸೀನಲ್ಲಿ ನಿತಿನ್ ಕೇಳಿದ ಕ್ವಶನ್ಗೆ ವಂಶಿ ತಾತನ ಹೆಲ್ತ್ಗೋಸ್ಕರ ಇವಾಗ ಆಗಿರೋದು ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ನಿಜ ಹೇಳಬೇಕು ಅಂತ ಸ್ವಾತಿ ಅನ್ಕೋತಾಳೆ. ಬಟ್ ಅಷ್ಟರಲ್ಲಿ ರಾಧಾ ಮಗಳು ಎಂಟ್ರಿ ಕೊಡ್ತಾಳೆ. ಇದನ್ನ ಸ್ವಾತಿ ನೋಡ್ತಾಳೆ. ಸೀಕ್ರೆಟ್ ರಿವೀಲ್ ಆಗಬಾರ್ದು ಅಂತ ಸ್ವಾತಿ ನಿತಿನ್ಗೆ ಬೈಯೋ ಥರ ಮಾತಾಡ್ತಾಳೆ. ಮದುವೆ ಆಗಿದೆ, ಇವಾಗ ಏನು ಕೇಳಬೇಡ ಅಂತ ಹೇಳೋಗ್ತಾಳೆ ಸ್ವಾತಿ. ಥರ್ಡ್ ಸೀನಲ್ಲಿ ನಿತಿನ್ ಜೊತೆ ಸ್ವಾತಿ ಜಗಳ ಮಾಡ್ತಿದ್ಲು ಅಂತ ಪಶುಪತಿ ಆ್ಯಂಡ್ ರಾಧಾಗೆ ಇನ್ಫಾರ್ಮೇಷನ್ ಹೋಗುತ್ತೆ. ಏನಾಗ್ತಿದೆ ಅಂತ ಪಶುಪತಿಗೆ ಕನ್ಫ್ಯೂಸ್ ಆಗ್ತಿರುತ್ತೆ. ಅಪ್ಕಮಿಂಗ್ ಸೀನ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.